Bigg Boss ಮನೆಯ ಮೊದಲ ಫೈನಲಿಸ್ಟ್ ಆದ ನಮ್ಮ ಕಾಕ್ರೋಚ್ ಸುಧಿಗೆ bigg boss ಅವರ ಒಂದು ಅಧಿಕಾರವನ್ನ ನೀಡಿದರು. ಆ ಅಧಿಕಾರ ಏನಂದ್ರ ಅಸುರಾಧಿಪತಿ ಅಂತೇಳಿ ಅಧಿಕಾರ ನೀಡಿದರು. ಅಂದ್ರ ಅಸುರರಿಗೆ ಎಲ್ಲರಿಗೆ ಅಧಿಕಾರ ಅಂದ್ರ ರಾಕ್ಷಸರ ಗುಣವನ್ನ ಹೊಂದಿರುವಂತ ಒಬ್ಬ ಅಸುರನಾಗಿ ಒಂದು cocroach sudhi ಇರ್ಬೇಕನ್ನೋ ಒಂದು ಅಧಿಕಾರವನ್ನ cocroach sudhi ಅವರಿಗೆ ನೀಡಿದರು. ಇದನ್ನ ಯೂಸ್ ಮಾಡ್ಕೊಂಡು cocroach sudhi ಅವರ ಎಲ್ಲರಿಗೂ ಕಿರುಕುಳವನ್ನ ಕೊಡತಾರು. ಅಂದ್ರ ಯಾರ ಏನಾರ ತಪ್ಪು ಮಾಡ್ರೆ ಅವ್ರನ್ನ ಹೋಗಿ ಸ್ವಿಮ್ಮಿಂಗ್ ಪೂಲಾಗ ಎಸೆದು. ಅದೇ ರೀತಿ ಮನೆಯ ರಾಣಿ ಕೂಡ ತಪ್ಪು ಮಾಡ್ರು ಕೂಡ, ಅಂದ್ರೆ janvi ಅವ್ರು ಏನಾರ ಇದನ್ನ ಮಾಡ್ರು ಕೂಡ ಅವರನ್ನು ಕೂಡ ಹೋಗಿ ಸ್ವಿಮ್ಮಿಂಗ್ ಪೂಲ್ ಹೋಗ ಎಸ್ಯಾಕ ಹಚ್ಚಿರು. ಅಂದ್ರ ಈ ರೀತಿಯಾಗಿ ಒಂದು ರಾಕ್ಷಸತ್ವ ಗುಣಗಳನ್ನ ಎಲ್ಲರಿಗೂ ತೋರಿಸೋದನ್ನ ಕಾಕ್ರೋಚ್ ಅವರ ಈಗಿನ ಒಂದು ಟಾಸ್ಕ್ ಐತಿ. ಈ ಟಾಸ್ಕ್ ಅನ್ನ ನಿಜವಾಗ್ಲೂ ಚಲೋ ತಮಗೆ ಯೂಸ್ ಮಾಡ್ಕೊಂಡ್ರ cocroach sudhi ಅವರ ಒಂದು ಬಹಳಷ್ಟು ಆಳವಾದ ಬೇರುಗಳನ್ನ bigg boss ಮನಿ ಒಳಗ ಬಿಡ್ಬೋದು ಅಂತೇಳಿ ನಮ್ಮ ಅನಿಸಿಕೆ. ಕಾರಣ ಏನಂದ್ರ ಈ ರೀತಿಯಾದ ಅಧಿಕಾರಗಳು ಎಲ್ಲರಿಗೂ ಸಿಗುವುದಿಲ್ಲ. ಇವರ ಮೊದಲ ಫೈನಲಿಸ್ಟ್ ಆದ ಕಾರಣಕ್ಕ ಇವರಿಗೆ ಈ ಅಧಿಕಾರ ಸಿಕ್ಕವು. ಈ ಅಧಿಕಾರವನ್ನ ಚಲೋ ತಮಗೆ ಯೂಸ್ ಮಾಡ್ಕೋಬೇಕು ಅವ್ರ. ಅಂದ್ರ ಒಂದು ಚಲೋ ತಮಗೆ ಅಂದ್ರೆ ಚಲೋ ತಮಗೆ ಅಂತಲ್ಲ, ಒಂದು ರಾಕ್ಷಸತ್ವ ಗುಣಗಳನ್ನ ಕೊಟ್ಟಾರಂದ್ರ ಅದಕ್ಕೆ ಇರುವಂಗ ಆ ಕ್ಯಾರೆಕ್ಟರ್ಗೆ ಹೊಂದುವಂಗ ಇರಬೇಕು. ಉದಾಹರಣೆಗೆ ನಾವು ಹೋದ ಸೀಸನ್ ಎಲ್ಲ ಆಚೆ ಸೀಸನ್ ನೋಡಿದೆವು, ಒಂದು ವಿನಯ್ ಅವರು ಯಾವ ರೀತಿಯಾಗಿ ಅಧಿಕಾರವನ್ನ ಹಿಂಗ್ ರಾಕ್ಷಸತ್ವದ ಅಧಿಕಾರವನ್ನ ನೋಡ್ಕೊಂಡಿರಂತೇಳಿ. ಅದೇ ರೀತಿ ಒಳಗ ಏನ್ರ cocroach sudhi ಅವರ ಈ ರೀತಿ ಗೆಟಪ್ ಒಳಗ ಒಂದು ಬೆಸ್ಟ್ ಅನ್ನ ನೀಡಿರ ನಿಜವಾಗ್ಲೂ ಎಲ್ಲರ ಕಡೆಯಿಂದ ಅಪ್ರಿಷಿಯೇಟ್ ಸಿಗುವಂತ ಒಂದು ಚಾನ್ಸ್ ಭಾಳ ಐತಿ. ಯಾವ ಕಾರಣಕ್ಕಂದ್ರ ಎಲ್ಲರಿಗೂ ಕೂಡ ಎಲ್ಲ ಅಧಿಕಾರಗಳು ಸಿಗೋದಿಲ್ಲ, ಸಿಕ್ಕಾಗ ಯೂಸ್ ಮಾಡ್ಕೊಂಡ್ರ ಅವುಗಳಿಂದ ಬೆಟರ್ ಪೊಸಿಷನ್ ನಮಗೆ ಸಿಗೋ ಚಾನ್ಸ್ ಭಾಳ ಇರ್ತೈತಿ. ಆ ಕಾರಣಕ್ಕೆ cocroach sudhi ಅವರ ಇದನ್ನ ಯೂಸ್ ಮಾಡ್ಕೊಂಡ್ರ ಬಹಳಷ್ಟು ಬೆಟರ್ ಆಗೋ ಚಾನ್ಸ್ ಭಾಳ ಐತಿ ಅವರಿಗೆ. ಅದೇ ರೀತಿ kavya ಮತ್ತು gilli ಅವರು ಕೂಡ ಏನೋ ತಪ್ಪು ಮಾಡ್ರು, ಅದೇ ಕಾರಣಕ್ಕೆ ಅವರನ್ನು ಕೂಡ ಒಂದು ನೀರು ಎಸೆದಾರ ಹೋಗಿ. ಅಂದ್ರೆ ಈ ರೀತಿಯಾದ ಒಂದು ಕಾನ್ಸೆಪ್ಟ್ ಏನ ತಪ್ಪು ಮಾಡ್ರು ಕೂಡ ಅವ್ರಿಗೆ ಒಂದೇನಾರ ಪನಿಷ್ಮೆಂಟ್ ನೋಡುದು ಅಂದ್ರೆ ಊಟ ಬಸಿ ಕೂಡ ಹೊಡ್ಸಾತಾರು ಅನೇಕ ಜನರಿಗೆ. ಅಂದ್ರೆ ತಪ್ಪು ಮಾಡ್ರೆ ಪನಿಷ್ಮೆಂಟ್ ಕೊಟ್ಟ ಬಿಡೋದು, ತಪ್ಪು ಮಾಡ್ಲಿಲ್ಲ ಅಂದ್ರೂ ಕೂಡ ಪನಿಷ್ಮೆಂಟ್ ಕೊಡ್ಬೋದು. ಯಾವ ಕಾರಣಕ್ಕಂದ್ರ ರಾಕ್ಷಸರ ಗುಣನ ಅದು ಇರ್ತೈತಿ, ಒಟ್ಟು ಕೆಟ್ಟದನ್ನ ಮಾಡೋದನ್ನ ರಾಕ್ಷಸರ ಗುಣ ಇರ್ತೈತಿ. ಅದನ್ನ ಅರಿತುಕೊಂಡು cocroach sudhi ಅವರು ಏನಾರ ಇದನ್ನ ನೆಟ್ಟಗ ಮಾಡ್ಕೊಂತ ಹೋದ್ರ ಡೆಫಿನೆಟ್ ಆಗಿ ಈ ವಾರ ಅವರ ಒಂದು ಟಾಪ್ ಇದನ್ನ ಆಗ್ಬೋದು. ಅಂದ್ರ ಒಂದು ವಾರಕ್ಕ ಅವರ ಬೆಸ್ಟ್ ಅಂತೇಳಿ ಅನಿಸ್ಕೊಳ್ಬೋದು. ಅಂದ್ರೆ ಚಲೋ ತಮಗೆ ಯೂಸ್ ಮಾಡ್ಕೋಬೇಕು ಅಂದ್ರೆ ಆ ಕ್ಯಾರೆಕ್ಟರ್ ಇನ್ವಾಲ್ವ್ ಆಯ್ಕಸ್ ಮಾಡಬೇಕು. ಉದಾಹರಣೆಗೆ ಈಗ ನಮಗೆ ಬೇಕಾದವ್ರನ್ನ ಬಿಡೋದು, ನಮಗೆ ಬೇಡಾದವ್ರನ್ನ ಇದನ್ನ ಮಾಡೋದನ್ನ ಬಿಟ್ಟ, ಒಂದು ಪಾರ್ಶಾಲಿಟಿಯನ್ನ ಮಾಡೋದನ್ನ ಬಿಟ್ಟ ಎಲ್ಲರಿಗೂ ಒಂದೇ ಥರ ಆಗಿ ನಡ್ಕೊಂಡ್ರೆ cocroach sudhi ಅವರಿಗೆ ಬಹಳಷ್ಟು ಬೆಟರ್ ಆಪರ್ಚುನಿಟಿ ಈ ಒಂದು ವಾರ ಸಿಗೋದೈತಿ. ಕಾರಣ ಒಂದು ಅಸುರಾಧಿಪತಿ ಅನ್ನೋ ಒಂದು ಪಟ್ಟ ಅಷ್ಟ ಅಂತ ಇಂಥದಲ್ಲ, ಒಂದು ಅಸುರರಿಗೆ ಅಧಿಪತಿ ಅಂದ್ರೆ ಎಲ್ಲರಿಗೂ ಮೇಲೆ ಅಧಿಪತಿಯಾಗಿರ್ತಾನೋ ಅಸುರ. ಆದ್ದರಿಂದ ಒಂದು ಚಲೋ ಆಪರ್ಚುನಿಟಿ ಸಿಕ್ಕೈತಿ cocroach sudhi ಅವರಿಗೆ, ಒಂದು ಯೂಸ್ ಮಾಡ್ಕೊಳ್ಳಿ ಅನ್ನೋ ನಮ್ಮ ಆಶಯ ಕೂಡ. ನೋಡೋಣ cocroach sudhi ಅವರ ಈ ಆಪರ್ಚುನಿಟಿಯನ್ನ ಯೂಸ್ ಮಾಡ್ಕೋತಾರೋ ಏನ ಮಿಸ್ ಮಾಡ್ತಾರೋ ಅಂತೇಳಿ ಕಾದು ನೋಡೋಣ. ಇದು ಪ್ರಮೋಷನ್ ಹೋಗಿ ಇಷ್ಟ ತೋರಿಸಿರು ಮತ್ತು ಯಾವ ಟಾಸ್ಕ್ಗಳಿಗೆ ಯಾವ್ಯಾವ ರೀತಿ ಆಗಿದೆ ಅಂತೇಳಿ ಮುಂದಿನ ವಿಡಿಯೋದಾಗ ತಿಳ್ಕೊಳ್ಳೋಣ. ಇದಾಗಿತ್ತ ಇವತ್ತಿನ bigg boss ನ ಸಂಚಿಕೆಯ ವಿವರಣೆ. ಇದೇ ಥರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಒಂದು ಲೈಕ್ ಕೊಟ್ಟು ನಮಗೆ ಸಪೋರ್ಟ್ ಮಾಡಿರಿ.